ನಮಸ್ತೆ ಗಾಯ್ಸ್, ಇವತ್ತಿನ ಬ್ಲಾಗ್ ಒಳಗೆ ಕಚ್ಚಾ ಚುಮ್ಮಾರಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇದಕ್ಕೆ ಬೇಕಾಗಿರೋದು ಚುಮ್ಮಾರಿ. ನಮಗಂತೂ ಇಷ್ಟ ಸಾಕ್ರಿ. ನಿಮ್ಮ ಕ್ವಾಂಟಿಟಿ ಒಳಗೆ ನೀವು ಎಷ್ಟು ಬೇಕಲ್ಲ ಅಷ್ಟು ನೀವು ತೊಗೋಬೋದು. ಮೇನ್ ಬೇಕಾಗಿರೋದು ಇದಕ್ಕೆ ಮಸಾಲೆ ಖಾರ ನೋಡ್ರಿ. ಮಸಾಲೆ ಖಾರ ಹಾಕಿದ್ರನ ಭಾಳ ಚಲೋ ಆಗುತ್ತೆ. ಆಮೇಲೆ ಕರ್ಮೆ ಕೊತ್ತಂಬರಿ, ನಮ್ಮ ಮನ್ಯಾಗ ಕೊತ್ತಂಬರಿ ಇರಲಿಲ್ಲ, ಸೊ ಅಷ್ಟು ಕರ್ಬೇವು ಅಷ್ಟೆ ನಾವು ಹಾಕಿದ್ದೇನೆ ರೀ ಇದಕ್ಕೆ. ಶೇಂಗಾ, ಆಮೇಲೆ ಒಂದು ಸ್ವಲ್ಪ ಹಸಿ ಎಣ್ಣೆ ನೋಡಿರಿ. ಹಸಿ ಎಣ್ಣೆ ಅಂದ್ರೆ ನಾವು ಹಿಂಗೆ ಕಾಯಿಸಿ ಹಾಕಂಗಿಲ್ಲಲ್ರಿ, ಅದಕ್ಕೆ ನಾವು ಬರೀ ಹಸಿ ಎಣ್ಣೆ ಅಂತೇವಿ. ಇವ ಇಷ್ಟ ನಾಲ್ಕು ಐಟಮ್ ಬೇಕು ನೋಡ್ರಿ ಇದಕ್ಕೆ. ನಾಲ್ಕು ಐಟಮ್ ನೋಡ್ರಿ, ಪಟ್ ಅಂತ ಮಾಡುವಂಥ ಕಚ್ಚಾ ಚುಮ್ಮರಿ ನೋಡ್ರಿ ಇದು. ಇಷ್ಟ ಐಟಮ್ ಬೇಕು ನೋಡ್ರಿ. ಈಗ ಮಾಡೋದು ಹೆಂಗಂತ ನಾನು ತೋರಿಸ್ತೀನಿ ನೋಡ್ರಿ. ಇದಕ್ಕೇನಿಲ್ರಿ, ಒಂದು ಶೇಂಗಾ ಇಟ್ಟಿದ್ವಲ್ರಿ, ಮೊದಲು ಶೇಂಗಾ ಹಾಕ್ಕೋಬೇಕು. ಇದಕ್ಕೆ ಈಗ ಶೇಂಗಾ ಹಾಕ್ಕೋಬೇಕು ನೋಡ್ರಿ. ಶೇಂಗಾ ಹಿಂಗೆಲ್ಲ ಉದುರ್ಸ್ದಂಗೆ ಮಾಡ್ಬೇಕ್ರಿ ಶೇಂಗಾ. ಆಮೇಲೆ ಮಸಾಲೆ ಖಾರ ಹಾಕೋಬೇಕ್ರಿ. ಅದು ಮಸಾಲೆ ಖಾರನೂ ಹಂಗೆ ಉದುರ್ಸ್ದಂಗೆ ಮಾಡ್ಬೇಕ್ರಿ ನೋಡ್ರಿ. ಮಸಾಲೆ ಖಾರ ಹಿಂಗೆ ಉದುರ್ಸ್ದಂಗೆ ಮಾಡ್ಬೇಕ್ರಿ. ಮಸಾಲೆ ಖಾರನ ಮೇನ್ ರೀ ಇದಕ್ಕೆ. ಅಂದ್ರನ ಚುಮಾರಿ, ಕಚ್ಚಾ ಚುಮಾರಿ ಭಾಳ ಚಲೋ ಆಕಾವ್ರಿ, ಟೇಸ್ಟ್ ಆಕಾವ್. ಆಮೇಲೆ ಕೊತ್ತಂಬರಿ ಇದ್ರೆ ಕೊತ್ತಂಬರಿನೂ ಹಾಕೋಬೋದು ರೀ, ಕರ್ಬೇವನು ಹಾಕೋಬೋದು. ನಮ್ಮ ಮನ್ಯಾಗ ಕೊತ್ತಂಬರಿ ಇರಲಿಲ್ಲ, ಅದಕ್ಕೆ ನಾನು ಕರ್ಬೇವು ಅಷ್ಟು ಹಾಕಿದೆ ಇದಕ್ಕೆ. ಹಾಕಿ ಆಮೇಲೆ ಎಣ್ಣೆ ಹಾಕ್ಕೋಬೇಕು ನೋಡ್ರಿ ಮ್ಯಾಲೆ. ಸ್ವಲ್ಪ ಹಾಕೋಬೇಕ್ರಿ ಎಣ್ಣೆ, ಒಂದು ಸ್ವಲ್ಪ ಅಲ್ಲೊಂದು ಚಿಟಿಗೆ ಇಲ್ಲೊಂದು ಚಿಟಿಗೆ ಅನ್ನೋಷ್ಟು ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಹಾಕ್ಕೊಂಡು ಹಿಂಗೆ ಕೈಲೇನ ಹಿಂಗೆ ನಾ ಮಾಡತ್ತೀನಲ್ರಿ, ಹಂಗೆ ಮಾಡ್ಬೇಕು ನೋಡ್ರಿ ಎಲ್ಲ. ನೀವು ಭಾಳ ಜನ ಇತ್ತಂದ್ರೆ ಒಂದು ಪುಟ್ಟ್ಯಾಗ ತೊಗೊಂಡು ಭಾಳಷ್ಟು ನಿಮ್ದು ಎಷ್ಟು ಹತ್ತತ್ತಲ್ರಿ ಅಷ್ಟು ಖಾರ, ಮಸಾಲೆ ಖಾರ, ಶೇಂಗಾ ಮತ್ತು ಕರಿಬೇವು ಹಾಕ್ಕೊಂಡು ಹಿಂಗೆ ಕೈಲೇನ ಹೆಂಗೆ ಮಾಡತ್ತೀನಲ್ರಿ ಹಿಂಗೆ ಮಾಡ್ಬೇಕು ನೋಡ್ರಿ. ಬೇಕಂದ್ರೆ ಇದಕ್ಕೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕೋಬೋದ್ರಿ. ನಾನು ಭಾಳ ಕಾವಾಗತ್ತಂತ ಹೇಳಿ ಬೆಳ್ಳುಳ್ಳಿ ಹಾಕೊಂಡಿಲ್ರಿ ಇದಕ್ಕೆ. ನೋಡ್ರಿ ಹಿಂಗೆ ಮಾಡ್ಬೇಕು ನೋಡ್ರಿ ಕೈಲೇನೆ. ಆ ಒಗ್ಗರಣೆ ಚುಮ್ಮರಿನೂ ಅವು ಟೇಸ್ಟ್ ಆಕಾವ್ರಿ. ಆದ್ರೆ ಒಗ್ಗರಣೆ ಕೊಟ್ಟು ಮಾಡೋದು ಸ್ವಲ್ಪ ಲೇಟ್ ಆತು, ಚುಮ್ಮರಿ ತಿನ್ಬೇಕು ಅನ್ಸಿತ್ತಂದ್ರೆ ಇದು ಪಟ್ಟನ ಹಿಂಗೆ ಮಾಡ್ಕೊಂಡ್ರೆ ತಿನ್ನಾಕು ಭಾಳ ರುಚಿ ಆಕ್ಕದ ನೋಡ್ರಿ. ಚುಮ್ಮರಿ ತಿನ್ನಾಕ ರೆಡಿ ಆಯ್ತು ನೋಡ್ರಿ. ಹಿಂಗೆ ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ. ಚಹಾ ಜೊತೆ ಈ ಚುಮ್ಮರಿ ತಿಂದ್ರೆ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ನಮ್ಮ ಅಕ್ಕಾಗ ತಿಂದು ನೋಡಿ ಹೇಳಂದೇನಿ ರೀ ನಾನು. ಆಕಿನೂ ತಿಂದು ನೋಡಿ ಹೇಳಿದ್ಲು, ಚಲೋ ಆಗ್ಯಾವಂತ ಹೇಳಿದ್ಲು ನೋಡ್ರಿ ಈಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್.